ಯುವಕರು ದೇಸಿ ಕ್ರೀಡೆಗಳ ಕಡೆ ಹೆಚ್ಚು ಗಮನ ವಹಿಸಿ ಕುಸ್ತಿಪಟು ಗಂಗಾಧರ ಅಂಕಲಿ. ಲಕ್ಷ್ಮೇಶ್ವರ ಪಟ್ಟಣದ ಹಳದಕೇರಿ ಓಣಿಯ ಕುಸ್ತಿಪಟು ಗಂಗಾಧರ್ ಚನ್ನಬಸಪ್ಪ ಅಂಕಲಿಯವರು ಕುಸ್ತಿಪಟುವಾಗಿದ್ದು ಹಲವಾರು ಪ್ರಶಸ್ತಿಗಳನ್ನ ಪಡೆದು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಇವರು ಹೆಚ್ಚು ವಿದ್ಯಾಭ್ಯಾಸ ಮಾಡದೇ ಇದ್ರೂ ಸಹ ಕ್ರೀಡೆಯ ಕಡೆ ಹೆಚ್ಚು ಒಲವು ಹೊಂದಿದ್ದಾರೆ. ಇವರು ತಮ್ಮ ವಯಸ್ಸಿನಲ್ಲಿ ಹೆಚ್ಚು ಕುಸ್ತಿ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿ ಹಲವಾರು ಪ್ರಶಸ್ತಿಗಳನ್ನ ಪಡೆದು ಲಕ್ಷ್ಮೇಶ್ವರದ ಕೀರ್ತಿಯನ್ನ ಹೆಚ್ಚಿಸಲು ಕಾರ್ತರಾಗಿದ್ದಾರೆ. ಸರ್ಕಾರ ಎಂತಹ ಕುಸ್ತಿಪಟುಗಳನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹಧನ ನೀಡುವ ಕೆಲಸ ಮಾಡಬೇಕು ಹಾಗೂ ಇಂದಿನ ಯುವಕರು ತಮ್ಮ ಅಮೂಲ್ಯವಾದ ಜೀವನವನ್ನ ಇಂದಿನ ಆಧುನಿಕ ಯುಗದಲ್ಲಿ ಡಿಜೆ ಸೌಂಡ್ ಮೊಬೈಲ್ಗಳಿಂದ ದೂರ ಇದ್ದು ತಮ್ಮ ಬದುಕನ್ನ ಉತ್ತಮವಾಗಿ ರೂಪಿಸಿಕೊಳ್ಬೇಕು. ಕುಸ್ತಿ ಎಂತ ದೇಸಿ ಕ್ರೀಡೆಯನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ಯುವಕರಿಗೆ ಸ್ಫೂರ್ತಿಯಾಗಬೇಕು ಎಂದು ತಮ್ಮ ಮನದಾಳದ ಮಾತುಗಳನ್ನ ನಮ್ಮ ವಾಹಿನಿಯೊಂದಿಗೆ ಹಂಚಿಕೊಂಡಿದ್ದಾರೆ. Veeranna Hadapad, NKS TV4 news, Lakshmeshwar.
ನಾವು ಇವತ್ತು ಲಕ್ಷ್ಮೇಶ್ವರ ಪಟ್ಟಣದ ಹಳ್ಳದಕೆರೆ ಓಣಿಯಲ್ಲಿ ಬರುವಂಥ ಗಂಗಾಧರ ಅಂಕಲಿಯವರ ಮನೆಯಲ್ಲಿದ್ದೇವೆ. ಅವರು ಈ ಒಂದು ಹಿಂದೆ ಕುಸ್ತಿಪಟುಗಳಾಗಿ ಹಲವಾರು ಕಡೆ ಅವರು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರ ಒಂದು ಕುಸ್ತಿಯ ಸಂದರ್ಭದಲ್ಲಿ ಯಾವ ಥರವನ್ನು ಅವರು ಒಂದು ಕುಸ್ತಿ ಆಡ್ತಿದ್ರು, ಅವರಲ್ಲಿ ಯಾವ ಥರ ಉತ್ಸಾಹ ಇತ್ತು, ಈಗೆಲ್ಲ ಜನತೆಯಲ್ಲಿ ಯಾವ ಥರ ಉತ್ಸಾಹ ಕಡಿಮೆ ಆಗಿದೆ, ಏನು ಉತ್ಸಾಹ ಜಾಸ್ತಿ ಆಗಿದೆ, ಕುಸ್ತಿಯಿಂದ ಈಗಿರುವಂಥ ಒಂದು ಸನ್ನಿವೇಶದ ಬಗ್ಗೆ ಅವ್ರ ಬಾಯಿಲಿಂದ ಏನು ಬರ್ತೈತಿ ಕೇಳೋಣ, ಅವರನ್ನು ವಿಚಾರಣೆ ಮಾಡೋಣ. ಈಗ ನಮ್ಮ ಜೊತೆಯಲ್ಲಿ ಗಂಗಾಧರ್ ಇದ್ದಾರೆ. ಅವ್ರು ಏನು ಮಾತಾಡ್ತಾರ ಅವ್ರ ಕಡೆಯಿಂದ ಕೇಳೋಣ.
ಕುಸ್ತಿ ಬಗ್ಗೆ ಮಾತಾಡ್ದೇನಂದ್ರಿ, ಈಗಿನ ಪೀಳಿಗೆಗೆ ಕುಸ್ತಿ ಆಡೋಕೆ ಅಷ್ಟು ಹವ್ಯಾಸ ಇಲ್ರಿ. ನಾವೆಲ್ಲ ಆಡೇವ್ರಿ, ಎಲ್ಲ ಕಡೆ ಅನೇಕ ಪ್ರಶಸ್ತಿಯನ್ನು ಗೆದ್ದುಕೊಂಡು ಬಂದೇವ್ರಿ. ಈಗ ಅದ್ರ ಬಗ್ಗೆ ಆಸಕ್ತಿ ಕಮ್ಮಿ ಆಗಿದ್ರಿ. ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸಿ ಕುಸ್ತಿಯ ಬಗ್ಗೆ ಗಮನ ಕೊಡ್ಬೇಕಂತ ಹೇಳ್ತೇವ್ರಿ.
ನೀವು ಎಷ್ಟು ವರ್ಷದಿಂದ ಕುಸ್ತಿ ಆಡಿರಿ?
ನಾವು ಸುಮಾರು 20 ವರ್ಷದ ಹಿಂದೆ ಕುಸ್ತಿ ಆಡೇವ್ರಿ ನಾವು. ಈಗ ಬಿಟ್ಟು ಅಲ್ಲೇ ಒಂದು 8 ವರ್ಷ ಆತ್ರಿ. ಅನೇಕ ಕಡೆ
ಅಂದ್ರೆ ನಿರಂತರವಾಗಿ ಎಷ್ಟು ವರ್ಷ ಆಡಿರಿ?
ಒಂದ್ 10 ವರ್ಷ ಆಡೇವ್ರಿ ನಾವು. ಅನೇಕ ಕಡೆ ಎಲ್ಲಾ ಕಡೆಯಲ್ಲಿ ಹೋದಲ್ಲಿ ಎಲ್ಲ ಕುಸ್ತಿ ಆಡ್ಕೊಂತ ಬಂದೇವ್ರಿ ನಾವು. ಹೂವಿನಹಡಗಲಿ, ಗದಗು, ಹಾವೇರಿ, ಲಕ್ಕುಂಡಿ ಎಲ್ಲಾ ಅನೇಕ ಕಡೆನೂ ಕುಸ್ತಿ ಆಡ್ಕೊಂತ ಬಂದೇವ್ರಿ. ಈಗ ಅದ್ರ ಬಗ್ಗೆ ಅಷ್ಟು ಹವ್ಯಾಸ ಇಲ್ದಂಗ ಆಗೈತ್ರಿ.